Hi all, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇಯರ್ ಎಂಡ್ ಎಲ್ಲರೂ ಸೆಲೆಬ್ರೇಷನ್ ಹೇಗೆ ಮಾಡ್ತಿದ್ದೀರಾ ಏನು ನನಗೆ ಕಮೆಂಟ್ ಮಾಡಿ, ಯಾರೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅಂತ. ಬಟ್ ನಾವೇನು ಸೆಲೆಬ್ರೇಷನ್ ಎಲ್ಲ ಏನೂ ಮಾಡಿಲ್ಲ, ಜಸ್ಟ್ ನಾವು ಔಟ್ಸೈಡ್ ಡಿನ್ನರ್ಗೆ ಅಂತ ಹೊರಗಡೆ ಹೊರಟಿದ್ವಿ, ನಾನು ನನ್ನ ಹಸ್ಬೆಂಡು. ಸೊ ಅವರಿಲ್ಲಿ ನಂದನ ಪ್ಯಾಲೇಸ್ಗೆ ಕರ್ಕೊಂಡು ಬಂದರು ಊಟಕ್ಕೆ ಅಂತ ಹೇಳಿಬಿಟ್ಟು. ಏನೋ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ಸಡನ್ನಾಗಿ ಇಲ್ಲ ಹೋಗೋಣ ಬಾ ಅಂತ ಹೇಳಿದ್ರು. ಯಾವುದೂ ಪ್ಲ್ಯಾನ್ ಇರಲಿಲ್ಲ, ಸುಮ್ಮನೆ ಹಾಗೆ ಹೋಗಿದ್ದಷ್ಟೇ. ನಂದನ ಪ್ಯಾಲೇಸ್ ಅದು ಆ್ಯಕ್ಚುಲಿ ಸೆಕೆಂಡ್ ಫ್ಲೋರಲ್ಲಿತ್ತು. ನಾವು ಹೊರಟ್ವಿ. Maybe year end new year ಅಲ್ವಾ, ಸೊ ಅವರೆಲ್ಲ ಏನು ಮಾಡಿದರು, ಡೆಕೋರೇಟ್ ಎಲ್ಲ ಮಾಡಿದರು ಬಲೂನಿಂದ ಎಲ್ಲ, ಚೆನ್ನಾಗಿತ್ತು ಲುಕ್ ವೈಸ್. ನಾನು ಮತ್ತು ಅವರು ಸೆಕೆಂಡ್ ಫ್ಲೋರಿಗೆ ಹೊರಟ್ವಿ. ಅಲ್ಲಿ ಅವ್ರು ಏನು ಮಾಡಿದರು, ಇನ್ನೊಂದು ಸೆಕೆಂಡ್ ಫ್ಲೋರ್ ಬಂತು, ಅವ್ರಿಗೆ ಅವಾಗ ನೆನಪಾಗಿದೆ ನಾನು ಮೊಬೈಲ್ ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂತ. ಅವ್ರಿಗೆ ಅಲ್ಲಿವರೆಗೂ ನೆನಪೇ ಆಗಿಲ್ಲ ಕಾರಲ್ಲಿ ಮೊಬೈಲ್ ಬಿಟ್ಟಿದ್ದು. ಮತ್ತೆ ಹೋದರು ಅವರು, ನಾನು ಮೊಬೈಲ್ ತೊಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು. ಇನ್ನೆಷ್ಟು ಚೆನ್ನಾಗಿ ನೆನಪಿದೆ ನೋಡಿ, ಅವ್ರಿಗೆ ಏನೂ ನೆನಪೇ ಇರಲ್ಲ, ಈ ಥರ ಮಾಡ್ತಾರೆ ಅವರು ಕೆಲವೊಂದು ಟೈಮ್. ನಾನು ವೆಯ್ಟ್ ಮಾಡ್ತಾ ಇದ್ದೆ ಅವ್ರು ಬರಲಿ ಅಂತ. ಅವ್ರು ಬರೋಷ್ಟೊತ್ತಿಗೆ ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ತೊಗೊಳ್ತಾ ಇದ್ದೆ. ಅಂದರೆ ಲೈಕ್ ಬಲೂನ್ ಅಂದರೆ ನಂಗೆ ತುಂಬ ಇಷ್ಟ, ಅದರಲ್ಲೆಲ್ಲ ಡೆಕೋರೇಷನ್ ಮಾಡಿದ್ರಲ್ವ, ಸೊ ನಾನು ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊತಾ ನಿಂತ್ಕೊಂಡಿದ್ದೆ ಒಬ್ಬಳೆ. ಅಷ್ಟೊತ್ತಿಗೆ ಅವರು ಬಂದರು, ನೋಡಿ ಹೆಂಗೆ ಬರ್ತಾ ಇದ್ದಾರೆ ಆರಾಮಾಗಂತ ಬಂದರು. ಓಕೆ ಅಂತ ಹೇಳಿ ಇಬ್ಬರು ಒಳಗಡೆ ಹೊರಟ್ವಿ. ಅಲ್ಲಿ ಮೆನು ಮೆನು ನೋಡ್ತಾಯಿದ್ರು ಮಿಥುನ್ ಅವ್ರು ಏನು ಆರ್ಡರ್ ಮಾಡಲಿ ಅಂತ ಹೇಳಿಬಿಟ್ಟು. ನಾನು ಅವರಿಗೆ ಹೇಳಿದೆ, ನಿಮಗೆ ಏನಾದರೂ ಏನಾದರೂ ಆರ್ಡರ್ ಮಾಡಿ ಅಂತ. ಸೊ ಅವರು ಏನು ಆರ್ಡರ್ ಮಾಡಿದ್ರು ಅಂದರೆ ಚಿಕನ್ ಬಿರಿಯಾನಿ, ಏನು ಮಿಥು ಅದೇ ಅಲ್ವಾ, ಚಿಕನ್ ಬಿರಿಯಾನಿ ಆ್ಯಂಡ್ ಒಂದು ಚಿಕನ್ ಪೆರಿ ಪೆರಿ ಆರ್ಡರ್ ಮಾಡಿದರು.
ಹಾಂ, ಚಿಕನ್ ಬಿರಿಯಾನಿ.
ಆ್ಯಕ್ಚುಲಿ ಚೆನ್ನಾಗಿತ್ತು ಅದು ಟೇಸ್ಟು. ಅದಾದಮೇಲೆ ನನಗೆ ಯಾಕೋ ಫಸ್ಟ್ ಟೈಮ್ ನಾನು ಐಸ್ ಕ್ರೀಮ್ ಲೈಕೇ ಮಾಡಲ್ಲ, ಬಟ್ ಆದರೂ ಯಾಕೋ ತಿನ್ನಬೇಕಂತ ಅವತ್ತು ಅನ್ನಿಸ್ತು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನನಗಿದು ಜಾಮೂನ್ ಐಸ್ ಕ್ರೀಮ್ ಕೊಡಿಸಿ ಅಂತ. ಅವ್ರನ್ನ ಕೇಳಿದೆ, ಓಕೆ ತಗೋ ಅಂತ ಹೇಳಿದ್ರು. ಸೊ ಆರ್ಡರ್ ಕೊಡ್ತಾ ಇದ್ದೆ ನಾನು. ಚೆನ್ನಾಗಿತ್ತು ಆ್ಯಕ್ಚುಲಿ, ಎಲ್ಲನೂ ಚೆನ್ನಾಗಿತ್ತು. ಬಿರಿಯಾನಿ ಓಕೆ ಓಕೆ, ಬಟ್ ಜಾ ಐಸ್ ಕ್ರೀಮ್ ಜಾಮೂನು ಚೆನ್ನಾಗಿತ್ತು ಆ್ಯಂಡ್ ಚಿಕನ್ ಪೆರಿ ಪೆರಿನೂ ಚೆನ್ನಾಗಿತ್ತು. ಅಲ್ಲಿ ಇನ್ನೊಂದು ಏನು ಇಷ್ಟ ಆಯಿತು ಅಂದರೆ ಬಾಳೆ ಎಲೆಯಲ್ಲಿ ಊಟ ಇತ್ತು. ಆಮೇಲೆ ಅದರಲ್ಲಿ ಒಂದು ಮೆಸೇಜ್ ಕೂಡ ಬರೆದಿದ್ರು, ಬಾಳೆ ಎಲೆಯ ಭಾಳ ದೊಡ್ಡ ಉಪಯೋಗ ಅಂತ ಹೇಳ್ಬಿಟ್ಟು. ನನಗೂ ಕೂಡ ಇನ್ಫ್ ಒಂದು ಇನ್ಫ್ ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ಬಾಳೆ ಎಲೆಯಿಂದ ಇಷ್ಟೊಂದೆಲ್ಲ ಬೆನಿಫಿಟ್ ಇದೆಯಾ ಊಟ ಮಾಡೋದ್ರಿಂದ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನಮಗೆ ಪಾಪಡನ್ನ ಕಾಂಪ್ಲಿಮೆಂಟ್ರಿ ಹಾಕ್ಕೊಡ್ತಾರೆ. ಅದು ಬಿಟ್ಟು ನಾವು ಆರ್ಡರ್ ಮಾಡಿದ್ದು ಬಂತು. ಟೇಸ್ಟ್ ಮಾಡ್ತಾ ಇದ್ದೆ ನಾನು. ಆ್ಯಕ್ಚುಲಿ ಎರಡೂ ಚೆನ್ನಾಗಿತ್ತು. ಅದೇ ಬಿರಿಯಾನಿ ಓಕೆ ಓಕೆ, ಬಟ್ ಅದು ಬಿಟ್ಟು ಓವರಾಲ್ ಗುಡ್. ಅಲ್ಲಿ ಸ್ಟಾಫ್ಸ್ ಆಗಲಿ ಸರ್ವಿಸ್ ಆಗಲಿ ತುಂಬ ಫಾಸ್ಟ್ ಇದೆ. ಯಾರನ್ನೂ ಏನು ತುಂಬ ಟೈಮ್ ವೆಯ್ಟ್ ಮಾಡಿಸ್ಲಿಲ್ಲ. ಅದೊಂದು ಖುಷಿ ಆಯಿತು. ಅದೆಲ್ಲ ಮುಗಿಸ್ಕೊಂಡು ನಾವು ಮನೆ ಹತ್ರ ಹೋಗ್ತಾ ಇದ್ವಿ. ಮಿಥುನ್ ಅವರಿಗೆ ಮನೆಗೆ ಬರೋಕ್ಕೆ ಇಷ್ಟ ಇರಲಿಲ್ಲ, ಎಲ್ಲರೂ ಔಟ್ಸೈಡ್ ಹೋಗೋಣ ಅಂತ ಹೇಳಿದ್ರು. But already time twelve o'clock ಆಗೋಗಿತ್ತು. ನಾನು ಬೇಡ, ಸುಮ್ಮನೆ ಈಗ ಕ್ರೌಡ್ ಇರುತ್ತೆ ಅಲ್ಲಿ, ಸುಮ್ಮನೆ ಯಾಕೆ ಹೋಗೋದು, ಮನೆಗೆ ಹೋಗೋಣ, ನಾಳೆ ಬೇಕಿದ್ರೆ ಎಲ್ಲರೂ ಹೋಗೋಣ ಅಂತ ಹೇಳ್ತಿದ್ದೆ. ಅವರು ಸರಿ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಬಂಕಿಗೆ ಬಂದ್ವಿ. ಪೆಟ್ರೋಲ್ ಬಂಕ್ ಮುಗಿಸ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟ್ವಿ ಮನೆ ಕಡೆಗೆ. ಇದಾಗಿತ್ತು ಇವತ್ತಿನ ತರ್ಟಿ ಫಸ್ಟ್ ಇಯರ್ ಎಂಡಿಂದು ನಮ್ಮದು. ಇಷ್ಟೆಲ್ಲ ನಾವು ಮಾಡಿ. ಆ್ಯಂಡ್ ಮಾರ್ನಿಂಗ್ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿಕೊಂಡು ಬಂದೆ. ಅಷ್ಟೊತ್ತಿಗೆ ನನ್ನ ಕೊಲೀಗ್ ಬಂದಿದ್ರು ಮನೆಗೆ, ಕೃಷ್ಣ ಅಂತ. ಅವರೇ ಕೃಷ್ಣ ಅಂತ ಹೇಳಿದ್ರೆ. ನಾವೆಲ್ಲ ರೆಡಿ ಆಗಿಬಿಟ್ಟು ಆಫೀಸಿಗೆ ಹೋಗ್ಬೇಕಿತ್ತು. ಆ್ಯಕ್ಚುಲಿ ಇವತ್ತು ತುಂಬ ಟೈಮ್ ಆಗೋಗಿತ್ತು, ಟೆನ್ ತರ್ಟಿ ಆಗಿತ್ತು. ಸ್ವಲ್ಪ ಇವತ್ತು ಲೇಟಾಗೇ ಹೊರಟ್ವಿ ಆಫೀಸಿಗೆ, because new year special ಅಂತ ಸ್ವಲ್ಪ ಲೇಟಾಗಿ ಹೋಗಿದ್ದೀವಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಯಾರೆಲ್ಲ ನನ್ನ ವ್ಲಾಗ್ಸ್ನ ನೋಡ್ತಿದ್ದೀರಾ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಆ್ಯಂಡ್ ಅಲ್ಲಿಂದ ನಾವು ಮೂರು ಜನ ಆಫೀಸಿಗೆ ಹೊರಟ್ವಿ. ಆಫೀಸಲ್ಲಿ ಲಂಚ್ ಬ್ರೇಕಲ್ಲಿ ನಾವು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ನಮ್ಮ ಕೊಲೀಗ್ಸ್ ಎಲ್ಲ ಆಚೆ ಬಂದಿದ್ವಿ. ಇಲ್ಲೇ ನೆಕ್ಸಸ್ ಮಾಲಿಗೆ ಬಂದು ಹಾಗೆ ಅಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಊಟಕ್ಕೆ ಹೋಗಬೇಕಿತ್ತು. ಸೊ ನಾನು, ನನ್ನ ಬ್ರದರ್ಸ್, ನನ್ನ ಕೊಲೀಗ್ಸ್ ಎಲ್ಲ ಊಟಕ್ಕೆ ಹೊರಟ್ವಿ. ಅಲ್ಲೇ ಹತ್ರ ಒಂದು ಉಡುಪಿ ಇತ್ತು. ಸೊ ಉಡುಪಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಅಲ್ಲಿಗೆ ಹೊರಟ್ವಿ. ಇವಾಗ ನ್ಯೂ ಇಯರ್ ಅಲ್ವಾ, ಸೊ ಸ್ವಲ್ಪ ಎಲ್ಲ ಕಡೆ ಗ್ರ್ಯಾಂಡಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಆ್ಯಂಡ್ ನಾವು ಎಲ್ಲ ಕೂಡ ಅಲ್ಲಿಗೆ ಹೊರಟ್ವಿ. ಆರ್ಡರ್ ಮಾಡಿದ್ವಿ, ಆರ್ಡರ್ ಮಾಡಿ ಊಟ ಮಾಡಿದ್ವಿ. ಯಾರ್ಯಾರಿಗೆ ಏನೇನು ಬೇಕೋ ಅವ್ರವ್ರಿಗೆ ಇಷ್ಟ ಆಗಿರೋದು ಆರ್ಡರ್ ಮಾಡಿದ್ರು. ಶೇರಿಂಗ್ ಕೇರಿಂಗ್ ಅಂತ ಶೇರ್ ಮಾಡಿಕೊಂಡು ಎಲ್ಲರೂ ಊಟ ಮುಗಿಸ್ಕೊಂಡ್ವಿ. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹಂಗೆ ಹೋಗ್ತಾ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ದಂಗೆ ಮಾಲಿಗೆ ಹೋಗ್ಬಿಟ್ಟು ಹಾಗೆ ಎಲ್ಲ ಮಾತಾಡಿಕೊಂಡು ಆರಾಮಾಗಿ ಈ ಡೇನ ಎಂಜಾಯ್ ಮಾಡ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಯಾರಿಗೆಲ್ಲ ಇಷ್ಟ ಆಯಿತು, please like, share and comment. ಎಲ್ಲರಿಗೂ happy new year once again. ನಾನು ನನ್ನ ಹಸ್ಬೆಂಡ್ಗೋಸ್ಕರ ಒಂದು ಲೈನ್ನ ಡೆಡಿಕೇಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿದೆಯಾ ಇಲ್ಲ ಅಂತ ಕಮೆಂಟ್ ಮಾಡಿ. ನಮ್ಮ ಪ್ರೀತಿಯಲ್ಲಿ ಕಳೆದೆವು ಹಲವು ವರುಷ, ನಾವು ಮದುವೆಯಾಗಿರುವೆವು ಈ ವರ್ಷ, ನಮಗೆ ಮತ್ತೆ ಬಂದಿದೆ ಹೊಸ ವರ್ಷ, ಹೀಗೆ ಸುಖವಾಗಿ ಕಳೆಯೋಣ ಮುಂದೆ ಬರುವ ಎಲ್ಲ ವರ್ಷ. ಹೇಗಿದೆ?